ಅವರ ಹಕ್ಕುಗಳನ್ನು ನಿರಾಕರಿಸಬಾರದು. ಆಸ್ಟ್ರೇಲಿಯಾ ಕಾನೂನು ಮತ್ತು ನಿಯಮಗಳ ಪ್ರಕಾರ ಅವರಿಗೆ ಸಿಗಬೇಕಾದ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಬೇಕು. ಎರಡ್ ಸಾವಿರದ ಏಳರಲ್ಲಿ ಆಸ್ಟ್ರೇಲಿಯಾದಲ್ಲಿ ಕರ್ನಾಟಕದ ವೈದ್ಯ ಮೊಹಮ್ಮದ್ ಹನೀಫ್ ಅವರ ಬಂಧನ ಆಗಿತ್ತು. ಅವರ ಮೇಲೆ ಭಯೋತ್ಪಾದನೆಗೆ ಸಂಬಂಧಪಟ್ಟ ಕಠಿಣ ಪ್ರಕರಣ ದಾಖಲಿಸೋಕೆ ಆಸ್ಟ್ರೇಲಿಯಾ ಸಜ್ಜಾಗಿತ್ತು. ಆಗ ಪ್ರಧಾನಿಯಾಗಿದ್ದ ಡಾಕ್ಟರ್ Manmohan Singh ಅವರು ಆಡಿದ ಮಾತುಗಳಿವು. ಕೊನೆಗೆ ಡಾಕ್ಟರ್ ಹನೀಫ್ ವಿರುದ್ಧ ಆಸ್ಟ್ರೇಲಿಯಾ ಹಾಕಿದ್ದ ಪ್ರಕರಣ ಸುಳ್ಳು ಅಂತ ಸಾಬೀತಾಯಿತು, ಅದು ರದ್ದಾಯಿತು. ಆಸ್ಟ್ರೇಲಿಯಾ ಸರ್ಕಾರ ಅವರಲ್ಲಿ ಕ್ಷಮೆ ಕೋರಿ ಪರಿಹಾರ ನೀಡಬೇಕಾಯಿತು. ಪ್ರಧಾನಿ Manmohan Singh ಅವರು ಕಷ್ಟಕಾಲದಲ್ಲಿ ಆಡಿದ ನ್ಯಾಯಯುತ ಮಾತುಗಳಿಗಾಗಿ ಡಾಕ್ಟರ್ ಹನೀಫ್ ಅವರ ಪತ್ನಿ ಪ್ರಧಾನಿಗೆ ಧನ್ಯವಾದ ಸಲ್ಲಿಸಿದ್ರು. ಗಾಂಧೀಜಿಯ ತತ್ವಗಳ ಬಗ್ಗೆ, ಸೌಹಾರ್ದದ ಬಗ್ಗೆ ಭಾಷಣ ಮಾಡಿದ ವಿದ್ಯಾರ್ಥಿ ನಾಯಕನನ್ನ ಉಗ್ರ ಕಾನೂನುಗಳ ಅಡಿಯಲ್ಲಿ ಬಂಧಿಸುವ ಈ ದಿನಗಳಲ್ಲಿ Manmohan Singh ಅವರಾಡಿದಂತಹ ಮಾತುಗಳನ್ನಾಗಲಿ, ಅವರು ಅನುಸರಿಸಿದ ಜಾತ್ಯತೀತ ಆಡಳಿತದ ನೀತಿಯನ್ನಾಗಲಿ ನಿರೀಕ್ಷೆ ಮಾಡುವುದೇ ತಪ್ಪಾಗುವಂತಹ ಪರಿಸ್ಥಿತಿ ಇದೆ. ನಾನು ದುರ್ಬಲ ಪ್ರಧಾನಿ ಅಂತ ನಾನು ನಂಬೋದಿಲ್ಲ. ಸಮಕಾಲೀನ ಮಾಧ್ಯಮ ಅಥವಾ ವಿರೋಧ ಪಕ್ಷಗಳಿಗಿಂತಲೂ ಇತಿಹಾಸ ನನ್ನ ವಿಷಯದಲ್ಲಿ ಹೆಚ್ಚು ದಯಾಮಯಿ ಆಗಿರತ್ತೆ ಅಂತ ನಾನು ಪ್ರಾಮಾಣಿಕವಾಗಿ ನಂಬ್ತೇನೆ. ರಾಜಕೀಯ ಒತ್ತಾಯಗಳ ನಡುವೇನೆ ನಾನು ನನ್ನ ಕೈಲಾದಷ್ಟು ಮಾಡಿದ್ದೇನೆ. ನಾನೇನು ಮಾಡಿದ್ದೇನೆ ಅಥವಾ ಏನು ಮಾಡಿಲ್ಲ ಅಂತ ನಿರ್ಣಯಿಸೋದು ಇತಿಹಾಸದ ಕೆಲಸ. ಎರಡ್ ಸಾವಿರದ ಹದಿನಾಲ್ಕರ ಜನವರಿ ಮೂರರಂದು ಪ್ರಧಾನಿಯಾಗಿ ತಮ್ಮ ಕೊನೆಯ ಸುದ್ದಿಗೋಷ್ಠಿಯಲ್ಲಿ Manmohan Singh ಹೇಳಿದ್ದ ಮಾತಿದು. ಹನ್ನೊಂದು ವರ್ಷಗಳ ಹಿಂದಿನ ಆ ದಿನ ನೂರಕ್ಕೂ ಹೆಚ್ಚು ಪತ್ರಕರ್ತರು ಕಿಕ್ಕಿರಿದು ಸೇರಿದ ಸುದ್ದಿಗೋಷ್ಠಿ ಅದಾಗಿತ್ತು. ಸ್ಕ್ರಿಪ್ಟೆಡ್ ಆಗಿರದ ಸುಮಾರು ಅರವತ್ತೆರಡು ನೇರ ಪ್ರಶ್ನೆಗಳಿಗೆ Manmohan Singh ಉತ್ತರ ನೀಡಿದ್ರು. ಅವತ್ತು ಸಿಂಗ್ ಹೇಳಿದ್ದ ಮಾತನ್ನ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನೆನಪಿಸಿಕೊಂಡಿದ್ದಾರೆ. ನಿಸ್ಸಂದೇಹವಾಗಿ ಇತಿಹಾಸ ನೀವೇನು ಅನ್ನೋದನ್ನ ದಯೆಯಿಂದಲೇ ನಿರ್ಣಯಿಸುತ್ತೆ ಡಾಕ್ಟರ್ Manmohan Singh ಜಿ ಅಂತ ಖರ್ಗೆ ತಮ್ಮ ಶೋಕ ಸಂದೇಶದಲ್ಲಿ ಹೇಳಿದ್ದಾರೆ. ಸತತ ಎರಡು ಅವಧಿಗೆ ಪ್ರಧಾನಿಯಾಗಿದ್ದ ಸಿಂಗ್ ತಮ್ಮನ್ನ ದುರ್ಬಲ ಪ್ರಧಾನಿ ಅಂದವರಿಗೆ ಮತ್ತು ನಿರ್ಣಾಯಕ ಸಂದರ್ಭಗಳಲ್ಲಿ ತಾನು ಮೌನವಾಗಿದ್ದುದಾಗಿ ಆರೋಪ ಮಾಡಿದ್ದವರಿಗೆ ಅವತ್ತು ಹಾಗೆ ಉತ್ತರ ಕೊಟ್ಟಿದ್ರು. ಟೀಕೆಗಳಿಗೆ ಉತ್ತರಿಸುವಾಗಲೂ ಅವರೆಂದೂ ಹಾದಿಬೀದಿಯಲ್ಲಿ ಮಾತಾಡದೆ ಘನತೆಯನ್ನ ಕಾಯ್ದುಕೊಂಡವರಾಗಿದ್ರು. ಅಧಿಕಾರದಲ್ಲಿದ್ದಾಗಲೂ ಅಧಿಕಾರದ ನಂತರವೂ ಅದನ್ನು ಅವರು ವ್ರತದಂತೆ ಪಾಲಿಸಿದ್ರು. ಅವರ ಮೌನದ ಬಗ್ಗೆ ಜರೀತ ಅವರನ್ನ ದುರ್ಬಲ ಅಂತ ವಿರೋಧ ಪಕ್ಷಗಳು ಆರೋಪ ಮಾಡ್ತಿದ್ರೆ, ಸರ್ಕಾರದ ನೀತಿಗಳ ವಿಚಾರದಲ್ಲಿನ ಅವರ ಕಠಿಣ ನಿಲುವಿನ ಬಗ್ಗೆ ಪಕ್ಷದೊಳಗಿನ ವಿರೋಧಿಗಳು ಅಸಮಾಧಾನ ಹೊಂದಿದ್ರು. ಬಹುಶಃ ಅಧಿಕಾರದಲ್ಲಿದ್ದಷ್ಟು ಕಾಲವೂ ಅವರದ್ದು ಕತ್ತಿಯಂಚಿನ ನಡೆನೇ ಆಗಿತ್ತು. ಆದ್ರೆ ಆ ಸಂಕಟವನ್ನ ಎಂದೂ ಅವರು ಬಹಿರಂಗವಾಗಿ ಎಲ್ಲಿನೂ ತೋಡ್ಕೊಳ್ದೆ ಪ್ರಧಾನಿ ಹುದ್ದೆಯ ಹೆಚ್ಚುಗಾರಿಕೆಯನ್ನ ಕಾಪಾಡಿಕೊಂಡಿದ್ರು. ಅವರ ಮೌನದ ಬಗ್ಗೆ ವಿಪಕ್ಷ ಬಿಜೆಪಿ ಸತತವಾಗಿ ಟೀಕೆ ಮಾಡ್ತಿದ್ದಾಗಲೂ ಕಾಂಗ್ರೆಸ್ಗೆ ಅಗತ್ಯ ಇದ್ದಾಗಲೆಲ್ಲ ಸಿಂಗ್ ಯಾವಾಗಲೂ ಧ್ವನಿ ಎತ್ತಾ ಇದ್ರು. ಸಿಖ್ ವಿರೋಧಿ ದಂಗೆಯ ಕುರಿತು ಸಂಸತ್ತಿನಲ್ಲಿ ಕಾಂಗ್ರೆಸ್ ಪರವಾಗಿ ಕ್ಷಮೆ ಯಾಚಿಸಿದ್ದವರು ಅವರೇ ಆಗಿದ್ರು. ಸ್ವಭಾವತಃ ಮೃದು ಭಾಷೆಯಾಗಿದ್ದ ಅವರು ವಿರೋಧಿಗಳಿಂದ ಮಾತ್ರ ಸೈಲೆಂಟ್ ಪಿಎಂ ಎಂಬ ಟೀಕೆಗೆ ತುತ್ತಾಗಿದ್ದಕ್ಕೆ ನೊಂದಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲೂ ಒಮ್ಮೆ ಅವರು ತಮ್ಮ ಚೇಂಜಿಂಗ್ ಇಂಡಿಯಾ ಎಂಬ ಪುಸ್ತಕದ ಬಿಡುಗಡೆ ವೇಳೆ ಅದರ ಬಗ್ಗೆ ಹೇಳಿದ್ರು. ತಮ್ಮ ನಾಯಕತ್ವದ ಶೈಲಿಯನ್ನ ಸಮರ್ಥನೆ ಮಾಡಿಕೊಂಡಿದ್ದ ಅವರು ತಾವು ನಿಯಮಿತವಾಗಿ ಮಾಧ್ಯಮಗಳನ್ನ ಕುರಿತು ಮಾತಾಡ್ತಾ ಇದ್ದದ್ದನ್ನ ಹೇಳಿದ್ರು. ಆಗಾಗ್ಗೆ ಸುದ್ದಿಗೋಷ್ಠಿಗಳನ್ನ ಹೇಗೆ ನಡೆಸ್ತಿದ್ದೆ ಅನ್ನೋದನ್ನ ವಿವರಿಸಿದ್ರು. ಈ ಸಂವಾದಗಳ ವಿವರಗಳನ್ನ ಅವರು ತಮ್ಮ ಚೇಂಜಿಂಗ್ ಇಂಡಿಯಾ ಪುಸ್ತಕದಲ್ಲಿ ಹಂಚಿಕೊಂಡಿದ್ದಾರೆ.
ನಾನು ಮೌನ ಪ್ರಧಾನಿ ಆಗಿದ್ದೆ ಅಂತ ಜನ ಹೇಳ್ತಾರೆ. ಈ ಸಂಪುಟಗಳು ಅವರಿಗೆಲ್ಲ ಉತ್ತರ ಕೊಡತ್ತೆ ಅಂತ ನಾನು ಭಾವಿಸ್ತೇನೆ. ನಾನೆಂದೂ ಸುದ್ದಿಗೋಷ್ಠಿಯಲ್ಲಿ ಮಾತಾಡೋಕೆ ಹೆದರುತ್ತಿದ್ದ ಪ್ರಧಾನಿ ಆಗಿರ್ಲಿಲ್ಲ ಅಂತ ಖಂಡಿತ ಹೇಳಬಲ್ಲೆ. ನಾನು ನಿಯಮಿತವಾಗಿ ಸುದ್ದಿಗೋಷ್ಠಿ ನಡೆಸ್ತಿದ್ದೆ ಮತ್ತು ನಾನು ಕೈಗೊಂಡ ಪ್ರತಿಯೊಂದು ವಿದೇಶ ಪ್ರವಾಸದಲ್ಲೂ ವಿಮಾನದಲ್ಲಿ ಅಥವಾ ವಿಮಾನದಿಂದ ಇಳಿದ ತಕ್ಷಣ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದೆ. ಹಲವಾರು ಸುದ್ದಿಗೋಷ್ಠಿಗಳ ಫಲಿತಗಳನ್ನು ಕೂಡ ಈ ಪುಸ್ತಕದಲ್ಲಿ ವಿವರಿಸಲಾಗಿದೆ ಅಂತ ಅವರು ಚೇಂಜಿಂಗ್ ಇಂಡಿಯಾ ಬಿಡುಗಡೆ ಸಮಾರಂಭದಲ್ಲಿ ಹೇಳಿದ್ರು.
People say I was a silent prime minister. I think this, these volumes speak for themselves, and I don't want to boast about my goals or my achievements as the Prime Minister, but the events that took place are well described in this, these volumes, particularly the volume which deals with the Prime Minister Speaks. I certainly would like to say that I was nev- not the Prime Minister who was afraid of talking to the press. I, I met the press regularly, and on every foreign trip that I w-, went, undertook, I had a press conference on return in the plane or after, imme- immediately after landing. So there is a large number of those press conferences whose results are also described. And I remember very vividly in two thousand five when I went to Washington, the National Press Club invited me to address. Our officials were nervous that I would not be able to manage the National Press Club, but that was a very successful conference, and that conference, its uh, verbatim record is published in these volumes. That will give you an idea of what I was able to achieve in dealing with ladies and gentlemen of the press.
ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಭಾರತದ ಹದಿಮೂರನೇ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ ಸಿಂಗ್ ವಿದ್ವಾಂಸರಾಗಿದ್ರು, ಅರ್ಥಶಾಸ್ತ್ರಜ್ಞರಾಗಿದ್ರು, ಅದಕ್ಕಿಂತಲೂ ಹೆಚ್ಚಾಗಿ ಪರಿವರ್ತನಾಶೀಲ ನಾಯಕರಾಗಿದ್ರು. ಅವರು ರಾಷ್ಟ್ರದ ಕೆಲವು ನಿರ್ಣಾಯಕ ಆರ್ಥಿಕ ಮತ್ತು ರಾಜಕೀಯ ಸವಾಲುಗಳ ಹೊತ್ತಲ್ಲಿ ಮಾರ್ಗದರ್ಶಕರಂತೆ ನಿಂತಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಹಣಕಾಸು ಸಚಿವರಾಗಿ ಸಿಂಗ್ ಭಾರತದ ಆರ್ಥಿಕತೆಯನ್ನ ಲೈಸೆನ್ಸ್ ರಾಜ್ನಿಂದ ಮುಕ್ತಗೊಳಿಸಿದ್ರು. ದೇಶದ ಆರ್ಥಿಕ ಬೆಳವಣಿಗೆ ಮತ್ತು ಜಾಗತಿಕ ಮಟ್ಟದಲ್ಲಿ ಅದರ ಅವಕಾಶಗಳಿಗೆ ದಾರಿಯಾಗುವಂತಹ ಸುಧಾರಣೆಗಳನ್ನ ಅವರು ತಂದಿದ್ರು. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರ ಸಮಯದಲ್ಲಿ ಅವರ ಎರಡನೇ ಆಡಳಿತ ಅವಧಿ ತೀವ್ರ ಟೀಕೆಗೆ ತುತ್ತಾಗಿತ್ತು. ಆ ಸಮಯದಲ್ಲಿನ ಹಣದುಬ್ಬರ, ಟೆಲಿಕಾಂ ಮತ್ತು ಕಲ್ಲಿದ್ದಲು ಹಗರಣಗಳೆಲ್ಲದರ ಕಳಂಕವನ್ನ ತಪ್ಪು ತಮ್ಮದಲ್ಲದೆ ಇದ್ದಾಗ್ಲೂ ಸಿಂಗ್ ಅಂಟಿಸ್ಕೊಳ್ಬೇಕಾಗಿ ಬಂದಿತ್ತು. ಆ ಸಮಯದಲ್ಲೇ ವಿಪಕ್ಷಗಳು ಅವರನ್ನ ದುರ್ಬಲ ಪ್ರಧಾನಿ ಅಂತ ಜರಿಯತೊಡಗಿದ್ವು. ಆದರೆ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ನಡೆಯುವ ಎಲ್ಲವನ್ನೂ ಬಹಿರಂಗಪಡಿಸಲಾರದ ಅನಿವಾರ್ಯತೆ ಅವರೆದುರು ಇತ್ತು. ಹಾಗಾಗಿನೇ ಅವರು ವಿಲಕ್ಷಣ ರಾಜಕಾರಣದ ಸಂದರ್ಭಗಳು ಮತ್ತು ಕಟ್ಟುಪಾಡುಗಳ ನಡುವೆನೇ ನಾನು ನನ್ನ ಕೈಲಾದಷ್ಟು ಕೆಲಸ ಮಾಡಿದ್ದೇನೆ ಅಂತ ನಾನು ಭಾವಿಸಿರೋದಾಗಿ ಹೇಳಿದ್ರು. ಪ್ರಧಾನಿಯಾಗಿ ಅವರೆಂದೂ ಯಾವುದೇ ಧರ್ಮ, ಜಾತಿಯ ಆಧಾರದಲ್ಲಿ ತಾರತಮ್ಯದ ನೀತಿಯನ್ನ ಅನುಸರಿಸಲಿಲ್ಲ, ಭೇದ ಭಾವದ ಮಾತಾಡಲಿಲ್ಲ. ತನ್ನ ಸರ್ಕಾರದ ವಿರುದ್ಧವೇ ಆರೋಪ ಬಂದು ತನಿಖೆ ಎದುರಿಸುವಾಗಲೂ ಸಾಂವಿಧಾನಿಕ ಸಂಸ್ಥೆಗಳ ಸ್ವಾಯತ್ತತೆಯ ಮೇಲೆ ದಾಳಿ ಮಾಡಲಿಲ್ಲ. ತನಿಖಾ ಸಂಸ್ಥೆಗಳಿಗೂ ಧಾರಾಳ ಸ್ವಾತಂತ್ರ್ಯವನ್ನ ಕೊಟ್ಟಿದ್ರು, ನ್ಯಾಯಾಂಗದಲ್ಲಿ ಹಸ್ತಕ್ಷೇಪ ಮಾಡಲಿಲ್ಲ. ಒಮ್ಮೆ ಅವರು ತಾವು ಹಣಕಾಸು ಸಚಿವರಾಗಿದ್ದೇ ಆಕಸ್ಮಿಕವಾಗಿ ಅನ್ನುವುದನ್ನ ನೆನಪು ಮಾಡಿಕೊಂಡಿದ್ರು. ಆಗಿನ ಪ್ರಧಾನಿ ಪಿ ವಿ ನರಸಿಂಹರಾವ್ ಅವರು ಅರ್ಥಶಾಸ್ತ್ರಜ್ಞ I G Patel ಅವರನ್ನ ಆ ಹುದ್ದೆಗೆ ಬಯಸಿದ್ರು. ಆದರೆ ಪಟೇಲ್ ಆ ಹುದ್ದೆಯನ್ನ ವಹಿಸಿಕೊಳ್ಳೋಕೆ ಇಷ್ಟವಿಲ್ಲದ ಕಾರಣ ಅದು ತಮ್ಮ ಬಳಿಗೆ ಬಂದಿತ್ತು ಅಂತ ಹೇಳಿದ್ರು. ಜನ ನನ್ನನ್ನ ಆಕಸ್ಮಿಕ ಪ್ರಧಾನಿ ಅಂತ ಹೇಳ್ತಾರೆ, ಆದ್ರೆ ನಾನು ಆಕಸ್ಮಿಕ ಹಣಕಾಸು ಸಚಿವನೂ ಆಗಿದ್ದೆ ಅಂತ ಅವರು ಲಘುದಾಟಿಯಲ್ಲೇ ಹೇಳಿದ್ದರಾದ್ರೂ ಅಲ್ಲಿ ವಿಷಾದ, ಸಂಕಟ ಇಲ್ಲದೆ ಇರಲಿಲ್ಲ. ಅವರಿಂದು ನಮ್ಮ ನಡುವೆ ಇಲ್ಲ. ಆದ್ರೆ ಖರ್ಗೆ ಅವರು ಹೇಳಿದಂತೆ ಖಂಡಿತವಾಗಿಯೂ ಇತಿಹಾಸ ಅವರ ವಿಷಯವಾಗಿ ದಯಾಮಯಿಯಾಗಿಯೇ ಇರುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.